ಸಂಜನಾ ಬೊರ್ಲಿ ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ನಟಿ. ಬೆಂಗಳೂರಿನ ಡಾಕ್ಟರ್ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ವಿದ್ಯಾಭ್ಯಾಸ ಮುಗಿಸಿರುವ ಇವರು ವೀಕೆಂಡ್ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಪುಟ್ಟಕ್ಕನ ಮಕ್ಕಳು ಭಾರತೀಯ ಕನ್ನಡ ಭಾಷೆಯ ದೈನಂದಿನ ಧಾರಾವಾಹಿ ಆಗಿದೆ. ಜೊತೆ ಜೊತೆಯಲಿ ಟಿವಿ ಸರಣಿಯ ನಿರ್ದೇಶಕರಾದ ಆರೂರು ಜಗದೀಶ್ ಅವರು ಈ ಸರಣಿಯನ್ನು ನಿರ್ದೇಶನ ಮಾಡಿದ್ದಾರೆ. ಈ ಧಾರಾವಾಹಿಯು 13 ಡಿಸೆಂಬರ್ 2021ರಿಂದ ಸೋಮವಾರದಿಂದ ಶುಕ್ರವಾರದವರೆಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿದೆ. ಈ ಕಾರ್ಯಕ್ರಮವು ಜೀ ತೆಲುಗಿನಲ್ಲಿ ಪ್ರಸಾರವಾಗ್ತಾ ಇರೋ ತೆಲುಗು ಧಾರಾವಾಹಿ ರಾಧಮ್ಮ ಕೂತುರು ಅದರ ರೀಮೇಕ್ ಆಗಿದೆ. ಈ ಸರಣಿಯಲ್ಲಿ ಉಮಾಶ್ರೀ, ಮಂಜುವಾಹಿನಿ, ರಮೇಶ್ ಪಂಡಿತ್, ಸಂಜನಾ, ಅಕ್ಷರಾ ಮತ್ತು ಶಿಲ್ಪಾ ನಟಿಸಿದ್ದಾರೆ. ಪುಟ್ಟಕ್ಕ ಗಂಡು ಮಕ್ಕಳಿಗೆ ಜನ್ಮ ನೀಡಲಿಲ್ಲ ಎಂಬ ಕಾರಣಕ್ಕೆ ಅವಳ ಗಂಡ ಎರಡನೇ ಮದುವೆಯಾಗಿ ಪುಟ್ಟಕ್ಕಳನ್ನು ಬಿಡುತ್ತಾನೆ. ತನ್ನ ಮೂವರು ಹೆಣ್ಣು ಮಕ್ಕಳನ್ನು ಬೆಳೆಸಲು ಪುಟ್ಟಕ್ಕ ಸಣ್ಣ ಹೋಟೆಲ್ ಅಂದರೆ ಪುಟ್ಟಕ್ಕನ ಮೆಸ್ ಅನ್ನು ನಡೆಸಿ ಜೀವನ ಸಾಗಿಸುತ್ತಾಳೆ. ಧಾರಾವಾಹಿಯ ಕಥೆಯು ಮೂವರು ಹೆಣ್ಣು ಮಕ್ಕಳನ್ನು ಹೊಂದಿರುವ ಒಬ್ಬ ತಾಯಿಯ ಕುರಿತಾಗಿದೆ. ಪುಟ್ಟಕ್ಕ ಮತ್ತು ಅವಳ ಹೆಣ್ಣು ಮಕ್ಕಳು ಹೇಗೆ ತಮಗೆ ಬಂದ ಎಲ್ಲ ಕಷ್ಟಗಳ ವಿರುದ್ಧ ಹೋರಾಡ್ತಾರೆ ಎಂಬುದೇ ಈ ಕಥೆಯ ತಿರುಳಾಗಿದೆ. ಕನ್ನಡ ಕಿರುತೆರೆಯಲ್ಲಿ ವೀಕ್ಷಕರನ್ನು ಸೆಳೆಯಲು ಬಿಗ್ ಬಾಸ್ ರಿಯಾಲಿಟಿ ಶೋ ಸಹ ಅಖಾಡಕ್ಕಿಳಿದಿದೆ. ಸಮಥಿಂಗ್ ಸ್ಪೆಷಲ್ ಎನ್ನುತ್ತಲೇ ನೋಡುಗರನ್ನು ಆಕರ್ಷಿಸಿರುವ ಈ ಶೋ ಮೊದಲ ವಾರ ಇದರ ಪ್ರಭಾವ ಬೇರೆ ಸೀರಿಯಲ್ ಮೇಲೆ ಬಿದ್ದಿರಲಿಲ್ಲ. ಆದರೆ ಇದೀಗ ಜೀ ಕನ್ನಡದಲ್ಲಿರುವ ಟಾಪ್ ಎರಡನೇ ಸ್ಥಾನದಲ್ಲಿದ್ದ ಸೀರಿಯಲ್ಗೆ ಬಿಗ್ ಬಾಸ್ ಬಿಸಿ ತಟ್ಟಿದೆ. ಈ ಮೂಲಕ ಟಾಪ್ ಐದರಲ್ಲಿದ್ದ ಈ ಸೀರಿಯಲ್ ಇದೀಗ ಆ ಐದರ ಪಟ್ಟಿಯಿಂದಲೇ ಕುಸಿತ ಕಂಡಿದೆ. ಅಕ್ಟೋಬರ್ 8ರಿಂದ ಕಲರ್ಸ್ ಕನ್ನಡದಲ್ಲಿ ಆರಂಭವಾದ ಬಿಗ್ ಬಾಸ್ ಸೀಸನ್ 10ಗೆ ಈ ವಾರ ಒಳ್ಳೆಯ TRP ಸಿಕ್ಕಿದೆ. ಅತಿ ಹೆಚ್ಚು ನೋಡುಗರನ್ನು ಸಂಪಾದಿಸಿಕೊಂಡು ಪ್ರೈಮ್ ಟೈಮ್ನಲ್ಲಿ ಪಾರಮ್ಯ ಮೆರೆಯುತ್ತಿದೆ. ವಾರಾಂತ್ಯದ ಜೊತೆಗೆ ನಿತ್ಯದ ಎಪಿಸೋಡ್ಗಳಲ್ಲಿಯೂ ಹೆಚ್ಚು ವೀಕ್ಷಕರನ್ನು ಪಡೆದುಕೊಂಡಿದೆ. ಕಳೆದ ಕೆಲ ತಿಂಗಳಿಂದ TRP ವಿಚಾರದಲ್ಲಿ ಮೊದಲ ಸ್ಥಾನದಲ್ಲಿ ಗಟ್ಟಿಯಾಗಿ ನೆಲೆಯೂರಿರುವುದು ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರೋ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ. ಇದೀಗ ಈ ಸೀರಿಯಲ್ ಎಂದಿನಂತೆ ತನ್ನ ಮೊದಲ ಸ್ಥಾನದ ಓಟದಲ್ಲಿಯೇ ಭದ್ರವಾಗಿದೆ. ಗಟ್ಟಿ ಕಥೆಯ ಜೊತೆಗೆ ನೋಡುಗರನ್ನು ಎಂದಿನಂತೆಯೇ ಹಿಡಿದಿಟ್ಕೊಂಡಿದೆ.